ಸೊ ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ ಹತ್ತೊಂಬತ್ತು ಜನ. ಸೊ ಈ ಪೈಕಿ ಕೆಲವೊಂದಷ್ಟು ಜನ ಪಾಪ ಫ್ಯಾಮಿಲಿಯ ಒಂದು ಸಪೋರ್ಟ್ ಕೂಡ ಇವರಿಗೆ ಸಿಗ್ತಾ ಇಲ್ಲ. ಎಲ್ಲೊಂದ್ ಕಡೆ ಹೇಳ್ತೀವಲ್ಲ ನಾವು, ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ಇವ್ರ ಕತೆ. ದಾಸನಿಗೆ ಸಹಕಾರ ಕೊಡಬೇಕು, ಸಹಾಯ ಮಾಡಬೇಕು ಅಂತ ಹೇಳಿ ಅಭಿಮಾನವನ್ನ ಮೆರೆಯೋದಕ್ಕೆ ಹೋಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಅತಿರೇಕದ ಅಭಿಮಾನ ತೋರಿದವರಿಗೆ ಈಗ ಪಶ್ಚಾತ್ತಾಪ ಆಗ್ತಾ ಇದೆ ಅಂತ. ಈಗ ಪಶ್ಚಾತ್ತಾಪ ಪಟ್ರೆ ಏನ್ ಪ್ರಯೋಜನ? ಪಾಪ ಒಂದು ಪ್ರಾಣವನ್ನೇ ಹಾರಿ ಹೋಗಿದೆ ಇವರಿಂದಾಗಿ. ಏನೋ ಮಾಡೋದಕ್ಕೆ ಹೋಗಿ ಬಾಸ್ನ ನಾವು ತುಂಬಾ ಆ ಕೃಪೆಗೆ ಪಾತ್ರರಾಗಬೇಕು, ಅವ್ರ ಮುಂದೆ ಪೋಸ್ಟ್ ಕೊಡಬೇಕು ಅಂತ ಹೇಳಿ ಹೋಗಿ ಸಿಕ್ಕಾಕೊಂಡಿದ್ದಾರೆ. ಆರ್ಥಿಕವಾಗಿ ಸಂಕಷ್ಟದಲ್ಲಿರುವಂತಹ ಇತರೆ ಆರೋಪಿಗಳೇನಿದಾರಲ್ಲ ಅವರಿಂದ ಅವರಿಗೆ ಮನೆಯಿಂದನೂ ಕೂಡ ಯಾವುದೇ ಸಪೋರ್ಟ್ ಸಿಗ್ತಾ ಇಲ್ಲ. ಕಾನೂನು ಹೋರಾಟ ಮಾಡೋಣ ಅಂತ ಹೇಳಿದ್ರೆ ಪಾಪ ದುಡ್ಡು ಇಲ್ಲ ಇವ್ರ ಹತ್ರ. ಏನೋ ಅಷ್ಟೋ ಇಷ್ಟೋ ಕೂಲಿನಾಲಿ ಮಾಡ್ಕೊಂಡು ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇದ್ದಂಥವ್ರು ದರ್ಶನ್ ಹಿಂದೆ ಹೋಗಿ ನಾವೆಲ್ಲ ಹಿಂಗಾಗ್ಬಿಟ್ವಲ್ಲ, ನಮ್ಮ ಕುಟುಂಬದವ್ರು ಈ ರೀತಿಯ ನಮ್ಮ ಕುಟುಂಬಕ್ಕೆ ಆಧಾರವಾಗಿದ್ದಂಥವ್ರು ಹೀಗಾಗ್ಬಿಟ್ರಲ್ಲ ಅಂತ ಹೇಳಿ ಪಾಪ ಅವರ ಕುಟುಂಬಸ್ಥರು ಈಗ ಗೋಳಾಡ್ತಾ ಇದಾರೆ. ಯಾಕಪ್ಪ ಬೇಕಿತ್ತು ಈ ದರ್ಶನ್ ಸವಾಸ ಅಂತ ಹೇಳಿ ಅವರ ಕುಟುಂಬದವರು ಈಗ ದರ್ಶನ್ಗೆ ಹಿಡಿಶಾಪ ಹಾಕ್ತಾ ಇದಾರೆ. ಇದು ಅಭಿಮಾನ ಅಷ್ಟೇ ಅಲ್ಲ, ಅತಿರೇಕದ ಅಭಿಮಾನ ತೋರ್ಸೋದಕ್ಕೆ ಹೋಗಿ ಈ ರೀತಿಯಾಗಿ ತಗಲಾಕೊಂಡಿರುವಂಥವ್ರು. ಯಾಕೆ ಬೇಕಿತ್ತು ಇವರಿಗೆ? ಒಬ್ಬ ವ್ಯಕ್ತಿಯನ್ನ ಟ್ರ್ಯಾಕ್ ಮಾಡಿ ಅವನನ್ನು ಕಿಡ್ನಾಪ್ ಮಾಡೋದು, ಕರ್ಕೊಂಡು ಹೋಗೋದು ಬೆಂಗಳೂರಿಗೆ, ಅಲ್ಲಿ ನಮಗೆ ಗೊತ್ತಿರಲಿಲ್ಲ ದರ್ಶನ್ ಹಿಂಗೆಲ್ಲ ಹೊಡೆದ್ಬಿಟ್ಟು ಸಾಯಿಸ್ಬಿಡ್ತಾರೆ ಅಂತ ಹೇಳಿ ಅಂತ ಈಗ ಹೇಳಿದ್ರೆ, ಕರ್ಕೊಂಡು ಹೋಗಿದ್ದೆ ಯಾಕೆ ನೀವು? ಅದು ಕೂಡ ಕ್ರಿಮಿನಲ್ ಆಕ್ಟ್ ಅಲ್ವಾ? ಒಬ್ಬನ್ನ ಟ್ರ್ಯಾಕ್ ಮಾಡಿ ಒಬ್ಬನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ಅದು ಕೂಡ ಕ್ರಿಮಿನಲ್ ಆಕ್ಟ್. ಸಾಯಿಸಿದ್ದು ನೆಕ್ಸ್ಟು ನೀವು ಅದ್ರಲ್ಲಿ ನೀವು ಭಾಗಿಯಾಗಿದ್ದೀರೋ ಅಥವಾ ನೀವು ಸಾಯಿಸಿದ್ರೋ ಇಲ್ವೋ ಅನ್ನೋದಕ್ಕಿಂತ ಕರ್ಕೊಂಡು ಹೋದವರೇ ನೀವಲ್ವಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಇವ್ರ ಮೇಲಿರುವಂತಹ ಆರೋಪ. ಅವರ ಕುಟುಂಬದವರು ಕೂಡ ಈಗ ಗೋಳಾಡ್ತಾ ಇದ್ದಾರೆ.